ಏನು ಸರ್ವಾಂಗೀಣ ಅಭಿವೃದ್ಧಿಗಾಗಿ ಸರ್ಕಾರ ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದೆ. ಮತ್ತು ಇವತ್ತು ಈ ಭಾಗದ ಏನು ಏಳು ಜಿಲ್ಲೆಯ ಭಾಗದ ಮೂಲಭೂತ ಸೌಲಭ್ಯಗಳಾಗಿರ್ಬೋದು ಮತ್ತು ಶೈಕ್ಷಣಿಕವಾಗಿ ಹೀಗೆ ಡೆವಲಪ್ಮೆಂಟ್ ಆಗುವ ಸಲುವಾಗಿ ಒಂದು ಮಂಡಳಿಯನ್ನು ರಚನೆ ಮಾಡ್ತಾರೆ. ಆದರೆ ಇಲ್ಲಿ ಮಂಡಳಿಯಲ್ಲಿ ಬರುವಂಥ ಅಧಿಕಾರಿಗಳು ಮತ್ತು ಏನು ಅಧ್ಯಕ್ಷರಿದ್ದಾರೆ, ಇವರು ಸತತವಾಗಿ ನಾವು ಸುಮಾರು ವರ್ಷಗಳಿಂದ ನೋಡ್ತಾ ಬಂದಿದ್ದೀವಿ. ಆ ಮಂಡಳಿಯ ದುಡ್ಡು ಅಂದರೆ ಇವತ್ತು ಅವ್ರ ಅಪ್ಪನ ಮನೆ ದುಡ್ಡು ತಿಳ್ಕೊಂಡಿದ್ದಾರೆ. ಯಾವ ರೀತಿಯಾಗಿ ಅಂದರೆ ಇವತ್ತು ಅಕ್ರಮ ಭ್ರಷ್ಟಾಚಾರಗಳು ಮಾಡುತ್ತಾ ಮಂಡಳಿಯ ದುಡ್ಡನ್ನು ಸಾವಿರಾರು ಕೋಟಿ ರೂಪಾಯಿಗಳನ್ನು ಇವತ್ತು ಕೊಳ್ಳೆ ಹೊಡೆಯುವ ನಿಟ್ಟಿನಲ್ಲಿ ಇವರು ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಏನು ಈ ಹಿಂದಿನ ಬಿ ಜೆ ಪಿ ಸರ್ಕಾರ ಫಾರ್ಟಿ ಪರ್ಸೆಂಟ್ ಸರ್ಕಾರ ಇದೆ, ಇಲ್ಲೆಲ್ಲರೂ ಕಳ್ಳರದಾರ, ಕ್ರೈಡಲಲ್ಲಿ ಅಧಿಕಾರಿಗಳು ಕಳ್ಳರದಾರ, ಮತ್ತೇನದ ಬೇರೆ ಬೇರೆ ಕಡೆ ಎಲ್ಲ ಕಳ್ಳರದಾರ ಅಂತ ಹೇಳ್ಕೆಂದ್ರೆ ಇವತ್ತು ಅಪವಾದನೆ ಮಾಡುತ್ತಾ ಇವತ್ತು ಫಾರ್ಟಿ ಪರ್ಸೆಂಟ್ ಸರ್ಕಾರ ಅಂತ ಹೇಳುತ್ತಾ ಇವತ್ತು ಅಧಿಕಾರಕ್ಕೆ ಬಂದಂಥ ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತಾ ಇದೆ ಅಂದರೆ ಇವತ್ತು ಆ ಕಳ್ಳರನ್ನು ಇವರು, ಅವ್ರು ದೊಡ್ಡ ಕಳ್ಳರು, ಇವರು ಅವರನ್ನು ಉಳಿಸುವ ನಿಟ್ಟಿನಲ್ಲಿ ಇವತ್ತು ಏನೆಲ್ಲ ಕೆಲಸಗಳು ಏನೆಲ್ಲ ಕುತಂತ್ರಗಳು ಮಾಡ್ತಾ ಇದ್ದಾರೆ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಬಂದ ಕೂಡಲೇ ಇವತ್ತು ಏನು ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಮತ್ತು ಕಲ್ಯಾಣ ಕರ್ನಾಟಕ ಮಾನವ ಸಂಪನ್ಮೂಲ ಕೃಷಿ ಸಾಂಸ್ಕೃತಿಕ ಸಂಘದಲ್ಲಿ ಮೂರು ಸಾವಿರ ಕೋಟಿ ರೂಪಾಯಿ ಹಗರಣ ಆಗಿದೆ ಅಂಥೇಳಿ ಅಪವಾದನೆಯನ್ನು ಮಾಡುವ ಮೂಲಕ ಇವತ್ತು ತನಿಖಾ ತಂಡವನ್ನು ರಚನೆ ಮಾಡ್ತಾರೆ. ಮೊದಲಿಗೆ ಆ ತನಿಖಾ ತಂಡದ ರಚನೆ ಆದಮೇಲೆ ಒಂದು ಆರು ತಿಂಗಳು ಬಿಟ್ಟು ಇಲ್ಲ ಆ ತನಿಖಾ ತಂಡದ ವರದಿ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ, ಮತ್ತೊಂದು ತನಿಖೆಯನ್ನು ಮಾಡಿಸ್ತೀವಿ ಅಂಥೇಳಿ ಮತ್ತೆ ತನಿಖೆ ಕುಂಡ್ರಿಸ್ತಾರೆ. ಅದು ಷರತ್ತುಬದ್ಧವಾದಂಥ ತನಿಖೆಯನ್ನು ಮಾಡ್ತಾರೆ. ಏನಂದರೆ ಆರು ತಿಂಗಳಲ್ಲಿ ಆ ತನಿಖಾ ವರದಿಯನ್ನು ಬಹಿರಂಗಪಡಿಸಿ ಏನು ಮೂರು ಸಾವಿರ ಕೋಟಿ ಭ್ರಷ್ಟಾಚಾರ ಮಾಡಿದರೆ ಎಲ್ರಿಗೆ ಜೈಲಿಗೆ ಹಾಕ್ತೀವಿ, ನಮ್ಮ ಕಾಂಗ್ರೆಸ್ ಸರ್ಕಾರದ ಪಂಚ ಗ್ಯಾರಂಟಿಗಳ ಜೊತೆಗೆ ಇದು ಭ್ರಷ್ಟರನ್ನು ಜೈಲಿಗೆ ಹಾಕುವುದು, ಭ್ರಷ್ಟಾಚಾರವನ್ನು ತಡೆಯುವುದು ಆರನೇ ಗ್ಯಾರಂಟಿ ಅಂಥೇಳಿ ಇವತ್ತು ಕಾಂಗ್ರೆಸ್ ಸರ್ಕಾರ ಇವತ್ತು ಅನೌನ್ಸ್ಮೆಂಟು ಮಾಡ್ತು. ಆದರೂ ಮುಂದೆ ಬಂದು ಇವ್ರು ಏನು ಮಾಡಿದ್ರು ಅಂದರೆ ಇವತ್ತು ಆ ಬಿ ಜೆ ಪಿ ಸರ್ಕಾರಕ್ಕಿಂತಲೂ ಕೂಡ ಅವರು ಫಾರ್ಟಿ ಪರ್ಸೆಂಟ್ ಚೋರಾದರೆ ಇವರು ಫಿಫ್ಟಿ ಪರ್ಸೆಂಟ್ ಚೋರಾದರು. ಇವತ್ತು ಆ ಕಾರಣಕ್ಕಾಗಿ ಏನು ಮಂಡಳಿಯಲ್ಲಿ ಸುದೀರ್ಘವಾದ ಸುದೀರ್ಘವಾಗಿ ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ಬಹುತೇಕ ಹೋರಾಟಗಳನ್ನು ಮಾಡುತ್ತಾ ಮತ್ತು ಮಾಧ್ಯಮಗಳಲ್ಲೂ ಕೂಡ ಎಷ್ಟೋ ಮಾಧ್ಯಮಗಳಲ್ಲಿ ಇವತ್ತು ವರದಿಗಳಾಗಿದ್ದಾವೆ. ಮೊನ್ನೆನೇ ಕೊಪ್ಪಳದಲ್ಲಿ ಎಪ್ಪತ್ತೆರಡು ಕೋಟಿ ರೂಪಾಯಿ ಹಗರಣ ಬಂತು. ಇಲ್ಲಿ ಜೇವರ್ಗಿ ತಾಲೂಕಿನಲ್ಲಿ ಎಪ್ಪತ್ತೈದು ಲಕ್ಷ ರೂಪಾಯಿದೇನು ರೋಡ್ ಮಾಡಿದ್ರು, ರೋಡ್ ಮಾಡ್ದೇ ಎಪ್ಪತ್ತೈದು ಲಕ್ಷ ಎತ್ತಿರೋದು. ಹೀಗೆ ಹಲವಾರು ನಿದರ್ಶನಗಳು ಇವತ್ತು ಮಾಧ್ಯಮಗಳಲ್ಲಿ ಮತ್ತು ಪತ್ರಿಕೆಗಳಲ್ಲಿ ಬಂದಿರುವಂಥ ಉದಾಹರಣೆಗಳಿದ್ದಾವೆ. ಅವನ್ನೆಲ್ಲ ಇಟ್ಕೊಂಡು ನಾವು ಸತತವಾಗಿ ಏನು ಐದು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀವಿ. ಎಲ್ಲ ಡೇಟಾಗಳನ್ನು ಕಲೆಕ್ಷನ್ ಮಾಡಿ ಅವರ ಅಕ್ರಮಗಳನ್ನು ಎಲ್ಲ ಪಟ್ಟಿಗಳನ್ನು ಮಾಡಿ ನಾವು <clears throat> ಏನಂದ್ರೆ ಮಾನ್ಯ ಉಚ್ಚ ನ್ಯಾಯಾಲಯ Bengaluru. ಅಲ್ಲಿಗೆ ನಾವು ಇವತ್ತು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಹಾಕಿದ್ವಿ. ಅದನ್ನು ಸ್ಕ್ರೂಟ್ನಿ ಮಾಡುವ ಮೂಲಕ ನಮ್ಮ ಅಪೀಲನ್ನು ಇವತ್ತು ಮಾನ್ಯ ಘನ ನ್ಯಾಯಾಲಯ ಅದಕ್ಕೆ ಅಕ್ಸೆಪ್ಟ್ ಮಾಡ್ಕೊಂಡಿದೆ. ನಾವು ಅಲ್ಲಿ ಪ್ರಮುಖವಾದಂಥ ಬೇಡಿಕೆಗಳನ್ನು ಇಟ್ಟಿದ್ದೇವೆ ಅಂದರೆ ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತ್ನಾಲ್ಕರ ತನಕ ಯಾವೆಲ್ಲ ಕಾಮಗಾರಿಗಳು ಕೆ ಕೆ ಆರ್ ಡಿ ಬಿಯಿಂದ ಆಗಿದ್ದಾವೆ ಅದರ ಮೇಲೆ ಸಿ ಬಿ ಐನಿಂದ ತನಿಖೆ ಆಗಬೇಕು ಒಂದು. ಅದಾದಮೇಲೆ ಇವತ್ತು ಕಾನೂನು ಸಂವಿಧಾನ ಬಗ್ಗೆ ಮಾತಾಡುವಂಥ ಕಾಂಗ್ರೆಸ್ ಸರ್ಕಾರ ಇವತ್ತು ಏನು ಮಾಡ್ತಾ ಇದೆ ಅಂದರೆ ಇವತ್ತು ಅವೈಜ್ಞಾನಿಕವಾಗಿ ಕಾನೂನು ಬಾಹಿರವಾಗಿ ಅಧ್ಯಕ್ಷರನ್ನು ಇವತ್ತು ನೇಮಕಾತಿ ಮಾಡಿದೆ. ಮೊದಲನೇದಾಗಿ ಏನು ಇವತ್ತು ಡಾಕ್ಟರ್ ಅಜಯ್ ಸಿಂಗ್ ಅವರದಾರ, ಅವರು ಒಬ್ಬರು ಶಾಸಕರದಾರ. ಆ ಶಾಸಕರು ಇಲ್ಲಿ ನಮ್ಮ ತ್ರೀ ಸೆವೆಂಟಿ ಒನ್ ಜೆ ಕಲಂ ಬೈಲಾದಲ್ಲಿ ಏನು ಹೇಳುತ್ತಂದರೆ ಏಳು ಜಿಲ್ಲೆಗಳಲ್ಲಿರುವಂಥ ಏಳು ಏಳು ಜಿಲ್ಲೆಯ ಜಿಲ್ಲಾ ಉಸ್ತುವಾರಿಗಳಲ್ಲಿ ಒಬ್ಬರನ್ನು ಈ ಮಂಡಳಿಯ ಅಧ್ಯಕ್ಷರನ್ನಾಗಿ ಮಾಡಬೇಕು ಅಂತೇಳಿ ಒಂದನೇದಾಗಿ. ಎರಡನೇದಾಗಿ ಏನದ, ಕಾರ್ಯದರ್ಶಿ ಹುದ್ದೆ. ಆ ಕಾರ್ಯದರ್ಶಿ ಹುದ್ದೆ ಅಂದರೆ ಸರ್ಕಾರದ ಕಾರ್ಯದರ್ಶಿಗಳಿಗೆ ಸಮನಾಗಿರುವಂಥ ಕಡಿಮೆ ಅಲ್ಲದ ಹುದ್ದೆಯ ಒಬ್ಬ ಅಧಿಕಾರಿಯನ್ನು, ಅಂದರೆ ಆರ್ ಸಿ ಕೇಡರ್ಗಿಂತ ಮೇಲಿರುವಂಥ ಒಬ್ಬ ಅಧಿಕಾರಿಯನ್ನು ಇವತ್ತು ಮಂಡಳಿಗೆ ಕಾರ್ಯದರ್ಶಿಯನ್ನಾಗಿ ನೇಮಕ ಮಾಡ್ಬೇಕಂಥೇಳಿ ಅಧಿಸೂಚನೆ ಇದೆ. ಇವತ್ತು ಇವರು ಕಾನೂನು ಉಲ್ಲಂಘನೆ ಮಾಡಿ ಇವತ್ತು ಡಿ ಸಿ ಕೇಡರ್ ಇರುವಂಥ ಒಬ್ಬ ಜೂನಿಯರ್ ಅಧಿಕಾರಿಯನ್ನು ಇಲ್ಲಿ ತಂದು ಕುಣಿಸುವ ಮೂಲಕ ಇವತ್ತು ಅಕ್ರಮಗಳು, ಭ್ರಷ್ಟಾಚಾರಗಳು. ಇವತ್ತು ನಾವು ಲಾಸ್ಟ್ ಟೈಮ್ ಪ್ರೆಸ್ ಮೀಟ್ ಮಾಡಿದಾಗ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ವಿತೌಟ್ ಥರ್ಡ್ ಪಾರ್ಟಿ ಮಾಡಿರುವಂಥ ದಾಖಲಾತಿಗಳು ಕೂಡ ತಮಗೆಲ್ರಿಗೂ ಕೂಡ ನಾವು ಪ್ರೊವೈಡ್ ಮಾಡಿದ್ದೀವಿ.